ವೈಡಾಗಿ ವೈಡಾಗಿ ಇನ್ನ ಬನ್ನಿ, ಈ ಕಡೆ ಬನ್ನಿ ಬನ್ನಿ ಬನ್ನಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಜಾಗ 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 ಜಾಗ.
ಬನ್ನಿ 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 ಬನ್ನಿ.
ಇವರು ಎತ್ತುಗಳ ಕಮಿಟಿ ಮಾಡ್ತಾರಲ್ಲ, ಅದಕ್ಕೆ ಬಿಫೋರ್ ಒನ್ ಡೇ ಮುಂಚೆ ಮಾಡ್ಬಿಡ್ತೀವಿ.
ಅವತ್ತಿನ
Hello channel, welcome to my guys.
ಅಂದಾಜು ಯಾವ ಡೇಟ್
ಎಂತ ಗೊತ್ತುಂಟ ಗಾಯ್ಸ್? ಮಾಡಿ.
ಕಾರ್ಯಕ್ರಮಕ್ಕೆ ಬಂದಿದ್ದೀವೋ ಇಲ್ಲಿ ನಮ್ಮ ಡಾಕ್ಟ್ರುಗಳ ಎತ್ತುಗಳು, ನಮಗೆ ಎತ್ತುಗಳು ಸಿಕ್ಕಿದ್ದು ನೆನ್ನೆನೂ ಕೂಡ ನೈಟಲ್ಲಿ, ಆದರೆ ನಮ್ಮ ಡಾಕ್ಟ್ರು ಸಿಕ್ಕಿರಲಿಲ್ಲ. ಇವತ್ತು ನಮ್ಮ ಡಾಕ್ಟ್ರನ್ನ ಹಿಡಿದಾಕಿದ್ದೀವಿ ಈಗ. ತುಂಬ ಒಂದು ಖುಷಿ ಆಗ್ತಿದೆ, ಯಾಕೆಂದರೆ ಡಾಕ್ಟ್ರು ಅಷ್ಟು ಈಸಿಯಾಗಿ ಸಿಗ್ತಾ ಇರಲಿಲ್ಲ. ಇವತ್ತು ನಮ್ಮ ಕೈಗೆ ಸಿಗಾಕೊಂಡಿದ್ದಾರೆ. ಸರ್ ಹಾಗೆ ಬನ್ನಿ ಸರ್ ಒಂಚೂರು ಹಿಂದಗಡೆ.
ನೀವು ಜೇಮ್ಸ್ ಬಾಂಡ್ ತರ ನುಗ್ಬಿಟ್ರೆ ಏನಿಲ್ಲ, ನಿಂದ ಅರ್ಧ ಟ್ಯಾಂಕ್ ಅಲ್ಲಿ ಆಡ್ಕೊ ಹೋದ್ರೆ ಸರಿಯಾಗಿ ಗೂಟ ಹೊಡಿತಾರೆ.
ಗೌಡ್ರೆ, ಮೊದಲನೇದಾಗಿ GKVK ಕಾರ್ಯಕ್ರಮಕ್ಕೆ ಸುಸ್ವಾಗತ. ತುಂಬ ಒಂದು ಖುಷಿ ಆಗ್ತಿದೆ. ಈಗ ಎಷ್ಟನೇ ವರ್ಷದ ನಿಮ್ಮ ಪಾದಾರ್ಪಣೆ ಕಾರ್ಯಕ್ರಮಕ್ಕೆ?
GKVK ಮೊದಲನೇ ವರ್ಷ ಸರ್ ನಂದು.
ಹೌದು, ಮೊದಲನೇ ವರ್ಷ.
ಮೊದಲನೇ ವರ್ಷ
ಯಾಕಿಷ್ಟು ಲೇಟ್ ಮಾಡಿದ್ರಿ ಅಂತ ಕೇಳ್ಬೋದಾ?
ಸರ್. GKVK ಅಂದ್ರೆ ನಮ್ಗೆ ಸ್ವಲ್ಪ ತುಂಬಾ ದೂರ ಇತ್ತು ಇದು, ಬನ್ನೂರಿಂದ ಬರ್ಬೇಕು ನಾವು.
ಓಕೆ ಓಕೆ
ಆಮೇಲೆ ಕೆಲವೊಂದು ನಂದು ಕೆಲ್ಸಗಳಿರ್ತಿತ್ತು, ಯಾಕೆಂದ್ರೆ ನಾನೀಗ ಪ್ರೆಸೆಂಟ್ ವಿದ್ಯಾರ್ಥಿ ನಾನು MD ಮಾಡ್ತಾ ಇದ್ದೀನಿ ಫೈನಲ್ ಇಯರ್.
ಓಕೆ ಓಕೆ
ಕೆಲವೊಂದು ನನ್ನ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಆಯ್ತಿರ್ಲಿಲ್ಲ, ಈ ಸರಿ ಮಾಡಲೇಬೇಕು ಅಂತ ಮಾಡಿದ್ದೀವಿ.
ಓಕೆ ಓಕೆ, ಮುಂದಿನ ದಿನಗಳಲ್ಲಿ ಇದು ಕಂಟಿನ್ಯೂ ಆಗುತ್ತೆ.
ಮುಂದಿನ ದಿನಗಳಲ್ಲಿ ಮಾಡ್ತಾ ಹೋಗ್ತೀನಿ ಸರ್, ಪ್ರತಿಯೊಂದು ಮಾಡ್ತೀವಿ
ಓಕೆ, ಈಗ ಎತ್ತುಗಳನ್ನು ಸಾಕಿದ್ದೀರಾ, ಕಡೆ ಮಳೆ ಎತ್ತುಗಳನ್ನೇ ಯಾಕೆ ಸಾಕ್ತಾ ಇದ್ದೀರಾ?
ಸರ್. ನಂದೊಂದು ಕ್ರೇಜು ಚಿಕ್ಕ ವಯಸ್ಸಿಂದನೂ ನನಗೆ, ಅವಾಗಿಂದನೂ ನಾನು ನಡ್ಕೊಂಡು ಬಂದಿರೋ ಕ್ರೇಜ್ ಅದು. ನನಗೆ ಕಾರ್ ಓಡಿಸ್ಬೇಕು ಅಂತಂದ್ರೆ ಫಾರ್ಚುನರೇ ಬೇಕು. ಅದೇ ರೀತಿ ಮಾರ್ನಾಥ್ ಡೈನೋಸರ್ ಕುಮಾರ ಅನ್ನೋ ಒಂದು ಕಾನ್ಸೆಪ್ಟ್ ಅವ್ರು ನಾವು.
ಓಕೆ,
ಕಡೆಯಲ್ಲಿನ ಎತ್ತುಗಳು ಸ್ವಲ್ಪ ತುಂಬಾ ದಷ್ಟಪುಷ್ಟವಾಗಿ ದೊಡ್ಡದಾಗಿ ಕನ್ನಡಿಗರಂಗೆ ಹೆಮ್ಮೆಯಾಗಿ ನಿಂತ್ಕೋತವೆ. ಸ್ವಲ್ಪ ಅದ್ರ ಕ್ರೇಜ್ ಜಾಸ್ತಿ ನನಗೆ.
ಅದಕ್ಕೋಸ್ಕರ ನೀವು ಎತ್ತುಗಳನ್ನೇ ನೀವು ಚಾಯ್ಸ್ ಮಾಡ್ಕೊತೀರಾ.
ಕಡೆಯಲ್ಲಿನ ಎತ್ತುಗಳನ್ನೇ ನಾನು ಜಾಸ್ತಿ ಪ್ರಿಫರ್ ಮಾಡ್ತೀನಿ
ಓಕೆ, ಇವಾಗ ಟೋಟಲ್ಲು ಎಷ್ಟು ಜೊತೆ ಎತ್ತುಗಳು ನಿಮ್ಮ ಮನೇಲಿದೆ?
ಸರ್. 6 ಜೊತೆ ಇದೆ, 5 ಜೊತೆ ಇದೆ, ಒಂದು ಒಂಟಿ ಇದೆ, ಒಂದು ಒಂಟಿ ಎಲ್ಲ ಕಡೆ ಅದು.
6 ಜೊತೆ, 5 ಜೊತೆ ಪ್ಲಸ್ ಒಂದು ಒಂಟಿ, ಎಲ್ಲ ಕಡೆ ಮಳೆ ಎತ್ತುಗಳೇ. ಓಕೆ, ಯಾವನ್ನು ಕೂಡ ಆಚೆಗಡೆಗೆ ಬೀಳ್ಗೊಡುಗೆ ಕೊಡಬೇಕು ಅಂತ ಅನಿಸಿಲ್ವಾ?
ಆಚೆಗೆ ಬೇರೆಯವ್ರಿಗ ಅನ್ಸಿದೆ, ಕೇಳ್ತಾರೆ.
ಕೊಡಬೇಕು ಅಂತ ಅನಿಸಿಲ್ವಾ? ಹಾಂ,
ಬಟ್ ಕೆಲವೊಂದು ನನ್ನ ಹತ್ರ ಬಂದು ಎತ್ಗಳು ಏನಂತ ಅಂದ್ರೆ, ಯಾಕಂದ್ರೆ ನನ್ನ ಹತ್ರ ಬಂದು ಅವು ಪಳಗಕ್ಕೇನೆ 1 ವರ್ಷ 2 ವರ್ಷ ಬೇಕಾಯ್ತವೆ.
ಓಕೆ,
ನಾನು ದಷ್ಟಪುಷ್ಟವಾಗಿ ಅದನ್ನ ಇದ್ ಮಾಡಿರ್ತೀನಿ. ಆಮೇಲೆ ಇನ್ನೊಂದು ಹೆಚ್ಚು ಏನಂತಂದ್ರೆ, ನನ್ನ ಮನೆಗೆ ಬಂದ್ರೆ ಜಾಸ್ತಿ ಹೊರಗಡೆ ಕೊಡೋದ್ ಕಡಿಮೆ ನಾನು.
ಕಡಿಮೆ.
ಯಾಕೆ ಅಂತಂದ್ರೆ ಬಜಾರಲ್ಲಿ ನಾನೊಂದು 2-3 ವರ್ಷ ಕಟ್ಟಿ ಅದನ್ನ ಬೆಳೆಸ್ಬೇಕು ಅನ್ನೋದು.
ಓಕೆ, ಅಂದರೆ ನನ್ನ ಪ್ರಕಾರ ಇವತ್ತು ತಂದು ದುಡ್ಡನ್ನು ಕೊಟ್ಟು ನಾಳೆ ಬೆಳಗ್ಗೆ ಹೆಸರು ಮಾಡಿಬಿಟ್ಟು ಮಾರೋದ್ರಿಂದ ಏನೂ ಸಿಗೋದಿಲ್ಲ.
ಇಲ್ಲ ಇಲ್ಲ ಸರ್, ಆ ಥರ ಮಾಡಲ್ಲ.
ಒಂದೆರಡು ವರ್ಷ ಆದರೂ ಸಾಕಲೇಬೇಕು ಅನ್ನೋದು ನಿಮ್ಮ ಆಸೆ.
ಅದು ಮಾಡೋರ್ ಬಗ್ಗೆ ನನ್ನ ಅಭಿಪ್ರಾಯ ಗೊತ್ತಿಲ್ಲ, ಬಟ್ ನಾನ್ ಮಾಡೋದಿಲ್ಲ, ನಾ ಮಾಡೋದು
ಓಕೆ, ಆ ಥರ ಮಾಡೋದಿಲ್ಲ. ಓಕೆ, ಈಗ ಕೆಲವ್ರು ಹೇಳ್ತಾರೆ ಇಂಜೆಕ್ಷನನ್ನು ಹೊಡಿತಾರೆ ಬಣ್ಣ ಬರ್ಸೋದಕ್ಕೆ, ಅದರದೇ ಆದಂಥ ಕೆಲವು ಟಾನಿಕ್ಗಳಿದೆ, ಅದನ್ನೆಲ್ಲ ಅಪ್ಲೈ ಮಾಡ್ತಾರೆ ಅಂತ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಸರ್. ಕೆಲವೊಂದು ಒಲಿಂಪಿಕ್ಸ್ ಅಲ್ಲೂ ಹೇಳ್ತಾರೆ ಸ್ಟಿರಾಯ್ಡ್ಸ್ ತಗೊಂಡು ಓಡ್ತಾರೆ ಅಂತ, ನಾವು ನಂಬಕ್ಕಾಯ್ತದ?
ಓಕೆ, ಹಂಗೆ.
ನೇರವಾಗಿ ನೋಡಿದಾಗ್ಲೇ ಅದ್ರ ಗೊತ್ತಾಗೋದು. ಇವತ್ತಿಗೂ ಪ್ರೋಟೀನ್ ತಗೊಂಡ್ರೆ ಬಾಡಿ ಬಂದ್ಬಿಡ್ತದೆ ಅಂತಾರೆ, ವರ್ಕೌಟ್ ಮಾಡದೆ ಬಂದ್ಬಿಡ್ತದ ಸರ್?
ಓಕೆ, ಕರೆಕ್ಟು, ವರ್ಕೌಟ್ ಮಾಡಿದ್ರೇ
ಶ್ರಮ ಇರ್ತದೆ ಅಲ್ಲಿ ಇದ್ದಾಗ ಮಾತ್ರ. ಈ ತರ ನಾವೇನ್ ನೋಡ್ತಿದೀವಿ ಇದನ್ನ ದಷ್ಟಪುಷ್ಟವಾಗಿ ನಿಂತ್ಕೊಳ್ಳತ್ತೀವಿ ಅಂತೀವಲ್ಲ, ಇವತ್ತು ಬೇರೆ ಏನು ಎಕ್ಸಾಂಪಲ್ ಕೊಡಲ್ಲ ಸರ್. ಒಂದ್ BMWನ ಆಡಿನ ತಗೊಂಡು ಮನೆ ಹತ್ರ ನಿಲ್ಸ್ಬೋದು ನಾವು, 6 ತಿಂಗಳು ಬಿಟ್ಟು ತೆಗಿಬೋದು. ನೀವೇನ್ ತಗೊಬಂದಿದ್ದೀರಿ ಆ ಕಾರ್ ಮನೆ ಹತ್ರ ಇರುತ್ತೆ. ಬಟ್ ಓರಿಗಳ ವಿಷಯದಲ್ಲಿ ಹಂಗಲ್ಲ, ಪ್ರತಿ ಬೆಳಗ್ಗೆ ಎದ್ದು ರೈತ ನೋಡ್ಕೊಬೇಕಾದ್ರೆ ನೋಡಿದಾಗ ಮಾತ್ರ ಅದ್ರ ಶ್ರಮ ಏನ್ ರೈತನ ಶ್ರಮ ಅನ್ನೋದು ಇಲ್ಲಿ ಗೊತ್ತಾಯ್ತದೆ
ಆ ಥರ. ಓಕೆ ಗೌಡ್ರೆ, ಇವಾಗ ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂದರೆ, ಇವಾಗ ಎತ್ತುಗಳನ್ನು ಇಷ್ಟೊಂದೆಲ್ಲ ಸಾಕೊಂಡಿದ್ದೀರಾ ನೀವು, ಅದನ್ನು 2 ವರ್ಷ ಆದರೂ ಕೊಡೋದಿಲ್ಲ ಅಂತ ಹೇಳ್ತಿದ್ದೀರಾ. ಅದೇ ರೀತಿ ಇವತ್ತಿನ ಒಂದು ಸೋಷಿಯಲ್ ಮೀಡಿಯಾ ಹೆಚ್ಕೊಂಡ್ಮೇಲೆ ನಮ್ಮ ಜನ ಏನು ಮಾಡ್ತಿದ್ದಾರೆ ಅಂದರೆ, 1 ಲಕ್ಷ ಬೆಲೆ ಬಾಳ್ತಕ್ಕಂಥ ದನಕ್ಕೆ 2 ಲಕ್ಷ ಅಂತ ಹೇಳ್ತಾರೆ, 5 ಲಕ್ಷ ಬೆಲೆ ಬಾಳ್ತಕ್ಕಂಥದ್ದಕ್ಕೆ 10 ಲಕ್ಷ ಅಂತ ಹೇಳ್ತಾರೆ. ತಟ್ಟೆ ತುಂಬ ದುಡ್ಡನ್ನ ಜೋಡಿಸ್ಬಿಟ್ಟು ಸೋಷಿಯಲ್ ಮೀಡಿಯಾ ಒಳಗಡೆ ಕೊಟ್ಬಿಟ್ಟು ಹೇಳ್ತಾರೆ. ಅದು ಎಷ್ಟರ ಮಟ್ಟಕ್ಕೆ ಸತ್ಯ, ಎಷ್ಟರ ಮಟ್ಟಕ್ಕೆ ಸುಳ್ಳಿರ್ಬೋದು? ಇದು ನನ್ನ ಒಬ್ಬನ ಒಂದು ಕ್ವಶನ್ ಅಲ್ಲ, ನಮ್ಮ ಕರ್ನಾಟಕದ ಜನ, ಹೊರಗಡಿನ ಜನ ಈ ಬೆಲೆಗೆ ತಗೊಳ್ಳೋದೆಲ್ಲಿ, ಮಾರೋದೆಲ್ಲಿ, ಇದರಿಂದ ಏನು ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಾರೆ. ಅದೇ ರೀತಿ ನಿಮ್ಗೆ ಏನು ಅನಿಸುತ್ತೆ?
ಸರ್. ಕೆಲವೊಂದು ಹೇಳ್ತೀವಿ, ಈಗ ಅಂದ್ಬಿಡ್ತೀವಿ ನಾವು 15 ಲಕ್ಷ 16 ಲಕ್ಷ ಅಂತ, ನಾವೇನ್ ಕೊಟ್ಟು ತಗೊಂಡ್ಬಿಡ್ತೀವ?
ರೈತ ಅವನ ಹತ್ರ ಇರೋ ಮಾಲ್ನ ಒಂದು ರೇಟ್ ಹೇಳ್ತಾನೆ, ಅದೇನ್ ನಿಜ ಅದನ್ನೇ ತಗೋತಾರೆ ಅಂತ ಏನಿಲ್ಲ. ಅಲ್ಲಿ ಮುಂದಿನ ದಿನ ಏನ್ ಅದನ್ನ ಕಟ್ಟಿ ಒಂದು ಹಳ್ಳಿಕಾರ್ ತಳಿನ ಇವತ್ತು ಬೆಳೆಸಿ ರೈತ ಅಷ್ಟು ಮಟ್ಟಕ್ಕೆ ಮಾರ್ತಾವನಲ್ಲ ಸರ್, ಅದು ಒಂದು ಗ್ರೇಟೇ ಅಲ್ವಾ ಸರ್?
ಸರ್ ಮಾರ್ತವನೇ ಓಕೆ, ಒಪ್ಕೊಂಡೆ ಡಾಕ್ಟ್ರೆ, ನೀವು ಹೇಳಿದ ಮಾತಿಗೆ ನಮಗೆ ಒಪ್ಪಿಗೆ ಇದೆ.
ಇಡೀ ಹಾ
ಸತ್ಯನ ಸುಳ್ಳ ಅಂತ ಬೇಕಲ್ವಾ ಡಾಕ್ಟ್ರೆ? ನೀವು 15 ಲಕ್ಷಕ್ಕೆ ಮಾರಿ, ನೀವು ಒಂದು ಕೆಲಸ ಮಾಡಿ ಡಾಕ್ಟ್ರೆ, ನಿಮ್ಮ ಮುಖಾಂತರನೇ ಹೇಳ್ತೀನಿ, ಯಾರಾದರೂ ಆ ಥರ ಓಪನ್ ಚಾಲೆಂಜ್ ತಗೊಳಂಗಿದ್ರೆ ಒಂದು ಚಂಬಲ್ ಹಾಲು ಹಿಡ್ಕೊಂಡು ಒಂದು ಹರಳಿ ಮರದ ಹತ್ರ ನಿಂತ್ಕೊಂಡು ಈ ಭಗವಂತನ ಅಮೃತ ಸಾಕ್ಷಿ ಹಣೆಗೂ ನಾನು 25 ಲಕ್ಷಕ್ಕೆ ಎತ್ತನ್ನ ತಗೊಂಡಿದ್ದೀನಿ ಅಂತ ತಗೊಂಡವ್ರು ಹೇಳಬೇಕು, ಮಾರಿದವರು 25 ಲಕ್ಷಕ್ಕೆ ಅಂತ ಹೇಳ್ಬೇಕು.
ಸರ್, ಒಂದ್ ಹೇಳ ನಾನು ಒಂದೇ ಒಂದ್ ಮಾತು ಹೇಳ್ತೀನಿ, ನೀವು ಕೊಟ್ಟಿದ್ದಕ್ಕೆ ಒಂದೇ ಒಂದ್ ಮಾತು ಹೇಳ.
ಹೇಳ್ತಾರೆ ಹಾಗಾದ್ರೆ? ಹೇಳಿ ಡಾಕ್ಟ್ರೆ.
ನೆಸೆಸಿಟಿ ಏನು ಸರ್?
ಮತ್ತೆ ಸುಳ್ಳು ಯಾಕೆ ಹೇಳ್ಬೇಕು ಡಾಕ್ಟ್ರೆ?
ಏನ್ ಸುಳ್ಳು ಹೇಳ್ತಿದ್ದಾರೆ ಸರ್?
ಮತ್ತೆ ಅದರಲ್ಲಿ ಸತ್ಯನೇ ಇಲ್ಲ ಅಂತ ಹೇಳ್ತಿದಾರಲ್ಲ ಸರ್.
ಏನ್ ಸುಳ್ಳು ಹೇಳ್ಬಿಟ್ಟು ಏನಾದ್ರು ದೇಶದ ಹಣ ಏನಾದ್ರು ಹೊಡಿತಿದಾರ?
ನಾವು ಕೇಳ್ತಿರೋದು 1 ಕೋಟಿ ಬೆಲೆ ಆಗಲಿ ಸರ್, ನಮ್ಮ ದನ, ನಮ್ಮ ದೇಶೀಯ ತಳಿ, ಅದರಲ್ಲಿ ದೇಶೀಯ ತಳಿಯಲ್ಲಿ ಯಾವುದೋ ಒಂದು, ಅದು ಅಮೃತಮಹಲ್ ಆಗ್ಬೋದು, ಸೂಜಿ ಮಲ್ಲಿಗೆ ಆಗ್ಬೋದು, ಹಳ್ಳಿಕಾರ ಆಗ್ಬೋದು, ಯಾವುದೋ ಆಗ್ಬೋದು, 1 ಕೋಟಿ ಆದ್ರೂ ಅದಕ್ಕೆ ಬೆಲೆ ಇದೆ.
ಹಾ
ಆದರೆ ನಮಗೂ ಖುಷಿ ಅದು. ಆದರೆ ಅದು ಆಗ್ತಕ್ಕಂಥದ್ರಲ್ಲಿ ಸತ್ಯ ಎಷ್ಟಿದೆ ಅನ್ನೋದು ಸತ್ಯಾಂಶ ಬೇಕು. ಯಾಕೆಂದರೆ ನಾಳೆ ಬೆಳಗ್ಗೆ ಒಂದು ಚಿಕ್ಕ ಹುಡುಗ ಯಾವನೋ ಒಬ್ಬ ಬಂದು, ಅಣ್ಣ ನನಗೆ ನೀನು ಎತ್ಕೊಡು ಅಂತ ಕೇಳ್ತಾನೆ. ನೀವು 5 ಲಕ್ಷಕ್ಕೋ 6 ಲಕ್ಷಕ್ಕೋ ಎತ್ಕೊಟ್ಟು ಕಳಿಸ್ತೀರಾ, ಪ್ರಾಮಾಣಿಕವಾಗಿ ಹೇಳಿರ್ತೀರಾ, ಸುಳ್ಳು ಹೇಳಿರಲ್ಲ 1 ರೂಪಾಯಿ ಕೂಡ. 5 ಲಕ್ಷದ ಎತ್ತನ್ನ ತೊಗೊಂಡೋಗಿ ಅವನಿಗೆ ಸಾಕಕ್ಕೆ ಬರಬೇಕು. ಬೇಸ್ಮೆಂಟಿಂದ ಹತ್ಕೊಂಡು ಹೋದ್ರೆ ಚಿಕ್ಕದ್ರಿಂದ ಅವನು ಗೊತ್ತಿರುತ್ತೆ. ಇವತ್ತು ಭರತ್ ಚಕ್ರವರ್ತಿ 10 ಕರ ಸಾಕ್ತಿದ್ದಾರೆ, ಅವ್ರಿಗಾದ್ರ ನೋವೇನು ಅಂತ ಗೊತ್ತಿದೆ, ಮಾಡ್ತಿದ್ದಾರೆ. ಹೇಗೆ ತಮ್ಮ ದೊಡ್ಡ ಮೆಟ್ಲಿಗೆ ನಾನು ಹತ್ತಬೇಕು ಅಂದರೆ ಅವತ್ತಿನ ಪರಿಸ್ಥಿತಿ ಏನಾಗುತ್ತೆ
ಸರ್, ನಾನೊಂದು ಈಸಿಯಾಗಿ ಆನ್ಸರೇ ಹೇಳ್ತೀನಿ ಇದಕ್ಕನೆ.
ಹೇಳಿ ಸರ್.
ನಾನೇ 5 ಲಕ್ಷ ಕೊಡ್ತೀನಿ, ಇದಕ್ಕೊಂದು ಒಳ್ಳೆ ಕೂಟ ತಂದ್ಕೊಡಿ ಮತ್ತೆ ನೋಡೋಣ.
ಹಾಂ ಸರ್, ಈಗ ನಾನು ಇಲ್ಲಿ ಕೂಟ ತಂದ್ಕೊಡ್ತೀನಿ ಅಂತ ಹೇಳ್ತಿಲ್ಲ ಡಾಕ್ಟ್ರೇ.
ಅಲ್ಲ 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 ಅಲ್ಲ, ಆ ತರ ಇದೆ ಸರ್. ಇವತ್ತು ಒಂದು ಕೂಟ ಹುಡುಕಿ ಕಡೆ ಎತ್ ಮಾಡ ಮಾಮ, ಒಂದು ಕೂಟ ಹುಡುಕಿ ಕಡೆ ಎತ್ ಮಾಡಿ ಅದಕ್ಕೆ ಕೂಟ ಮಾಡಿ ನಿಲ್ಸೋದೇನ ಆರ್ಡಿನರಿ ವಿಷಯ ಅಲ್ಲ. ಇವತ್ತು ನೀವೇ ನೋಡ್ತಾ ಇರ್ಬೋದು, ಕಡೆ ಎತ್ಗಳು ಎಲ್ಲಿ ಸಿಗ್ತಾ ಇದೆ ಇವತ್ತು.
ಸರ್ ಈಗ ನೀವು ಹೇಳಿದ್ ಒಪ್ಕೊಂಡೆ, ಕಡೆ ಎತ್ತುಗಳು ಸಿಗ್ತಿಲ್ಲ. ಯಾಕೆ ಅಂದರೆ ಆಲ್ಮೋಸ್ಟ್ ಅಲ್ಲಿ ಹೋದ ವರ್ಷ ತುಂಬಾ ದನಗಳು ಹೊರಗಡೆ ಪಾಸಾಯಿತು, ಇವಾಗ ದನಗಳಿಲ್ಲ. ಇರೋವೇ ಆಲ್ಮೋಸ್ಟ್ ಅಲ್ಲಿ ನಮ್ಮ ಕರ್ನಾಟಕ ಪೂರ್ತಿ ನಾವು ಹುಡುಕೋಬತ್ತೀನಿ ಅಂದರೆ 20 ಜೊತೆ ಸಿಗ್ಬೋದು ದೊಡ್ಡ ಎತ್ತುಗಳು, ಕಡೆ ಮಳೆ ಎತ್ತುಗಳು.
ಹೌದು.
ಅದು ನನಗೂ ಗೊತ್ತಿದೆ. ನಾನು ಬೆಳಗ್ಗೆ ಎದ್ರೆ ಹೋಗ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ, ಈ ಎತ್ತು ಆ ಎತ್ತು ಕೂಟ ಹೊಡಿತೀನಿ, ಆ ಎತ್ತು ಈ ಎತ್ತು ಕೂಟ ಹೊಡಿತೀನಿ. ಬಟ್ ಏನು ಮಾಡಿದ್ರು ನಮ್ಮ ಕೈಲಿ ಸಕ್ಸಸ್ ಮಾಡೋಕ್ಕಾಗ್ತಾ ಇಲ್ಲ ಅಲ್ವಾ
ಆಮೇಲೆ ಇನ್ನೂ ಒಂದು ವಿಷಯ ನಾನು ಕ್ಲಾರಿಟಿನೂ ಕೊಟ್ಬಿಡ್ತೀನಿ ಈ ವಿಷಯದಲ್ಲಿ. ಈ ವಿಷಯದಲ್ಲಿ ನನ್ನ ಕಡೆಯಿಂದ ಯಾವ್ದಾದ್ರು ಬಂದಿದೆಯಾ ಈ ತರ ನ್ಯೂಸು?
ಗೌಡ್ರೆ? ನಿಮ್ಮ ಕಡೆಯಿಂದ ಬಂದಿಲ್ಲ, ನಿಮ್ಮ ಕಡೆಯಿಂದ ಬಂದಿಲ್ಲ.
ಅಲ್ಲ ಅಲ್ಲ ಅಲ್ಲ, ಆ ಮತ್ತೆ ಅದನ್ನ ಕನ್ಸೆಂಟ್ ನ ಹೋಗಿ ಕೇಳ್ಬೇಕು ನೀವು ಇದನ್ನ, ಈ ಕ್ವಶನ್ ನ
ಆದರೆ ಸೋಷಿಯಲ್ ಮೀಡಿಯಾಗಳಲ್ಲಿ ನಡೀತಿರೋದಕ್ಕೆ, ಯಾಕೆಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಿದೆಯಲ್ಲ, ಡಾಕ್ಟ್ರ್ ಹತ್ರ ಕೇಳಿದ್ರೆ ಪೇಷಂಟ್ಗಳಿಗೆ ಬೇಗ ಉತ್ತರ ಸಿಗ್ತದೆ.
ಸರ್. ಹಂಗಲ್ಲ ಹಂಗಲ್ಲ, ಯಾಕೆಂದ್ರೆ ಕನ್ಸೆಂಟ್ ಕೇಳ್ಬೇಕು ಇದನ್ನ. ಇದ್ರ ಬಗ್ಗೆ ನನ್ಗೆ ಅಷ್ಟು ಗೊತ್ತಿಲ್ಲ ಅದ್ರ ಬಗ್ಗೆ. ಅವ್ರು ಎಷ್ಟಕ್ ಮಾರ್ತವ್ರೆ, ನಾನೇನಾದ್ರೂ ಮಾರಿದ್ರೆ ಅದಕ್ಕೆ ನಾನ್ ಆನ್ಸರಬಲ್.
ಯಾಕೆ ಅಂದರೆ ಕೇಳಿದ ತಕ್ಷಣ ತಲೆ ಕೆರೆದವ್ರಲ್ಲ ಗೌಡ್ರೆ, ಅದು ಹಿಂಸೆ ಆಗ್ಬಿಟ್ಟಿದೆ
ಅದಾದ್ರೆ ನೀವು ಅವ್ರನ್ನ ಕೇಳ್ಕೊಬೇಕು, ಕೊಟ್ಟಿರೋರು ತಗೊಂಡಿರೋರ್ನ ಕೇಳ್ಕೊಬೇಕು.
ಆ ಥರ.
ಈಗ ನಾನ್ ಕೊಟ್ಟಿದ್ದೀನಾ ಇಲ್ಲ ನನ್ನ ಮೀಡಿಯಾದಲ್ಲಿ ನನ್ನ ಮೂಲಕ ಯಾವ್ದಾರ ಬಂದಿದ್ಯಾ?
ಸರ್, ವ್ಯಾಲ್ಯೂ ಏನು ಹೇಳಿ
ಆ ಥರ ಅಂದರೆ ಈಗ
ಕನ್ಸೆಂಟ್ ಬೆಟರ್ ಅದಕ್ಕೆ.
ಅಂದರೆ ಈಗ ಮಾಡಿರ್ತಕ್ಕಂಥವ್ರು ಯಾರು ಒಪ್ಕೊಂತಿಲ್ವಲ್ಲ, ಒಪ್ಕೋತಿಲ್ವಲ್ಲ.
ಯಾಕೆ ಒಪ್ಕೊಳ್ಳಲ್ಲ ಸರ್? ಈಗ ನೀವ್ ಹೆಂಗ್ ಒಪ್ಕೊಂಡ್ರಿ ಇದ್ ನಡ್ದೈತೆ ಅಂತ?
ಒಳ್ಳೆ ಕಥೆ ಎಲ್ಲ ನಾನು ಮೀಡಿಯಾದಲ್ಲಿ ದಿನ ಬೆಳಗ್ಗೆ ನೋಡ್ತಾ ಇದ್ದೀನಲ್ಲ, ನಾನು ಪ್ರತಿಯೊಂದು ಮೀಡಿಯಾದಲ್ಲಿ ನೋಡ್ತೀನಿ, ಎಲ್ಲ ಮೀಡಿಯಾದವ್ರನ್ನೂ ನೋಡ್ತೀನಿ, ಸರಿನಾ?
ಯಾರ ಹತ್ರ ನೋಡಿದ್ರಿ ನೀವು ಅದನ್ನ? ಅದೇ ಯಾರು ಅವ್ರನ್ನ ಕೇಳಿ, ಕನ್ಸೆಂಟ್ನ ಕೇಳಿ. ನೀವು ನೋಡಿದಿರಿ ಅಲ್ವಾ, ಅದನ್ನ ತೋರಿಸಿ ಪ್ರೂಫ್, ಇದು ಹೆಂಗ್ ಬಂತು ಸರ್ ಅಂತ.
ಹೌದು. ನನಗೆ ಬಂತು ಅಂತಂದರೆ ಇವಾಗ ಮೀಡಿಯಾದಲ್ಲಿ ಹೇಳ್ತೀನಿ, ನಾನು 25 ಲಕ್ಷಕ್ಕೆ ಒಬ್ಬರ ಎತ್ತನ್ನ ಪರ್ಚೇಸ್ ಮಾಡಿದ್ದೀನಿ ಅಂತ ದುಡ್ಡನ್ನ ಇಟ್ಟು ತೋರಿಸ್ತಾ ಇದ್ದೀನಿ.
ಸರ್ ಈಗ ಮೀಡಿಯಾದಲ್ಲೇ ಬಂತು ಅಂದ್ರಿ ಅಲ್ವಾ, ವಿತೌಟ್ ಬರೀ ಆಡಿಯೋ ಬಂತ ನಿಮ್ಗೆ?
ಹೌದು. ಇಲ್ಲ, ಪ್ರೂಫ್ ತೋರಿಸ್ತಿದ್ದಾರೆ, ಹೌದಲ್ವಾ?
ಏನ್ ಬಂತು? ವಿಡಿಯೋ ಬಂತು. ಯಾರು ಅಂತ ಗೊತ್ತಾಯ್ತಲ್ವಾ ಅಲ್ಲಿ, ಅವ್ರನ್ನ ಕನ್ಸೆಂಟ್ ಮಾಡಿ, ಈಸಿಯಾಗಿ ನಿಮ್ಗೆ ಆನ್ಸರ್ ಸಿಗುತ್ತಲ್ವಾ?
ಹೌದು. ಒಟ್ಟಿನಲ್ಲಿ ಗೌಡ್ರು ಪೂರ್ತಿಯಾಗಿ ಜಾರಿಸ್ಬಿಟ್ರು ಒಂದೇ ಸತಿಗೆ.
ಅಲ್ವಾ ಸರ್? ಅಲ್ವಾ? ಇಲ್ಲ, ನಾನ್ ಯಾವ್ದಾರು ಮಾರಿರೋದ್ರಲ್ಲಿ ಆತರ ಯಾವ್ದಾರು ನ್ಯೂಸ್ ಕೊಟ್ಟಿದ್ದೀನ?
ಇಲ್ಲ,
ನಾನು ಒಂದೇ ಒಂದು ಅವು ಎತ್ತು ಆ ದರ್ಶನ್ ಸರ್ ಕೊಟ್ಟಿದೆ, ಏನು ಹಳ್ಳಿಕಾರ್ ಉಳ್ಸಿ ಬೆಳ್ಸಿ ನಡೆಸಿ ಚೆನ್ನಾಗಿ ಅಂತ. ಅದು ಇವತ್ತಿಗೂ ಹೋಯ್ತೈತೆ, ಇವತ್ತು ಆಳ್ತೈತೆ ಜಮಾನನ.
ಹೌದು, ಇವತ್ತು ಕಾಂತಾನ ಆಳ್ತೈತೆ, ಖುಷಿ.
ಖುಷಿ ಆಯ್ತೆ ನನಗೆ. ಖುಷಿ ಐತೆ ನನಗೆ. ಯಾಕಂದ್ರೆ ನಾವೊಂದ್ ಕೂಟ ಮಾಡಿದ್ದೆತ್ತು ಇವತ್ತು ಅಲ್ಲಿವರೆಗೂ ಹೋಗೈತಲ್ಲಪ್ಪ ಅನ್ನೋ ಒಂದ್ ಖುಷಿ.
ಹೌದು, ಯಾಕೆಂದರೆ ಅದು
ಯಾಕೆಂದ್ರೆ ಸರ್, ನಾನು ಈ ಫೀಲ್ಡ್ಗೆ ಬಂದು ನನ್ನ ಹಳ್ಳಿಕಾರ್ ಉಳಿಸ್ಬೇಕು ಅಂತ ನಂದೇ ಒಂದು ಅಜೆಂಡಾ ಹಾಕಿ ಮಾಡ್ತಾ ಇರೋನು ನಾನು. ನಾನು ಅದ್ರ ಬಗ್ಗೆ ಎಲ್ಲ ಡೆಫಿನಿಷನ್ ಕೊಟ್ಟು ನನ್ನ ಅದೆಲ್ಲ ಹೇಳೋಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ.
ಓಕೆ
ನಾನು ಒಬ್ಬ ಹಳ್ಳಿಕಾರ್ ಪೋಷಕ ನಾನು.
ಓಕೆ. ಈಗ ನೀವಿಷ್ಟೆಲ್ಲ ಸಾಕ್ತಾ ಇದ್ದೀರಾ, ಓಕೆ, ತುಂಬ ಒಂದು ಖುಷಿ ಆಗುತ್ತೆ.
ಹೌದು,
ನೀವು ಹಳ್ಳಿಕಾರ್ಗೆ ಮುಂದಿನ ದಿನಗಳಲ್ಲಿ ಅಥವಾ ನಮ್ಮ ಹಳ್ಳಿಕಾರ್ ಅಂತಲೇ ಅಂತೇನಿಲ್ಲ, ನಮ್ಮ ದೇಶೀಯ ತಳಿಗಳು ನೀವೆಲ್ಲದಕ್ಕೂ ಕೂಡ ಸಪೋರ್ಟ್ ಮಾಡ್ತೀರಾ ಅನ್ನೋದು
ದೇಸಿ ತಳಿಗಿಂತ ಹೆಚ್ಚಾಗಿ ಸರ್ ನಾನು ಸ್ವಲ್ಪ ಹಳ್ಳಿಕಾರ್ನ ಜಾಸ್ತಿ ಇಷ್ಟಪಡೋದು.
ಇಷ್ಟಪಡ್ತೀರಾ. ಆದರೆ ದೇಶೀಯ ತಳಿಯಲ್ಲಿ ಎಲ್ಲದಕ್ಕೂ ನೀವು ಒಂದು ಸ್ವಲ್ಪ ಒಲವನ್ನು ತೋರಿಸ್ತೀರಾ.
ಒಲವನ್ನ ತೋರಿಸ್ತೀವಿ
ನಿಮ್ಮ ಕೊಡುಗೆ ಮುಂದಿನ ದಿನಗಳಲ್ಲಿ ಯಾವ ಥರ ಇರ್ಬೋದು?
ಸರ್.
ಏನು?
ಒಂದು ಮುಂದಿನ ದಿನಗಳಲ್ಲಿ ಹಳ್ಳಿಕಾರ್ ಎಕ್ಸ್ಪೋ ಅಂತ ಮಾಡಬೇಕು ಅನ್ನೋ ಒಂದು ಉದ್ದೇಶನ ಇಟ್ಕೊಂಡಿದ್ದೀನಿ.
ಓಕೆ
ಸ್ವಲ್ಪ ಇದಾದ್ರಿಂದ ಕೆಲವೊಂದು ಎಲ್ಲರ ಹತ್ರನು ಮಾತಾಡಿ ಅದ್ರ ಬಗ್ಗೆ ಡೆಫಿನಿಷನ್ ಕೊಟ್ಟು ಯಾವ್ದ್ರ ಬಗ್ಗೆ ಸಾಧಕ ಬಾಧಕ ಯೋಚನೆ ಮಾಡದೆ ನಾನು ಯಾವ್ದನ್ನೂ ಮೀಡಿಯಾ ಮುಂದೆ ಹೇಳಕ್ಕಾಗಲ್ಲ. ಅದ್ರದ್ದು ಏನ್ ನಡೀತದೆ ಇವತ್ತು ಸಿಟಿಗಳಲ್ಲಿ ನಾವು ನೋಡ್ತಾ ಇದೀವಿ, ಸಿಟಿ ಭಾಗಗಳಲ್ಲಿ ಏನ್ ಬೈಕ್ ಎಕ್ಸ್ಪೋ, ಕಾರ್ ಎಕ್ಸ್ಪೋ ಅಂತ ನಡೀತಿದೆ. ರೈತನಿಗೂ ಒಂದು ವೇದಿಕೆ ಸೃಷ್ಟಿಯಾಗಿ ಹಳ್ಳಿಕಾರ್ ಎಕ್ಸ್ಪೋ ಅನ್ನೋದನ್ನ ಮಾಡಿ ಸಿಟಿ ಜನಗಳಿಗೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಮಾಹಿತಿಯನ್ನ ಕೊಡ್ಬೇಕು ಅನ್ನೋ ಒಂದು ಉದ್ದೇಶ ಇದೆ. ಸರ್ಕಾರದ ಮಟ್ಟದಲ್ಲಿ ಕೈ ಜೋಡಿಸಿದಾಗ ನಾನು ಇದನ್ನ ಮಾಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟ.
ಓಕೆ ನೋಡ್ರೆ, ಅದಲ್ದೇರ ಇಲ್ಲಿರ್ತಕ್ಕಂಥ ಎತ್ತುಗಳಲ್ಲಿ ಯಾವ್ದಾದ್ರು ಒಂದು ಜೊತೆ ಎತ್ತುಗಳನ್ನು ಯಾರಾದರೂ ವೀಕ್ಷಕರಲ್ಲಿ ನಮ್ಮಲ್ಲಿ ನೋಡೋರು ಬಂದು ನಿಮ್ಮನ್ನು ಕೇಳಿದ್ರೆ ಕೊಡ್ತೀರಾ?
ಕೊಡ್ತೀವಿ ಸರ್, ನಮ್ಮ ರೇಟ್ಗೆ ಅದು ಬಂತು ಅಂತಂದ್ರೆ ನಾನು ಕೊಡ್ತೀನಿ.
100% ಕೊಡ್ತೀರಾ?
100%.
Mobile number 8105666066.
8105 666 066.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ನಮ್ಮ ರಾಹುಲ್ ಗೌಡ್ರದ್ದು. ಆದಷ್ಟು ವೀಕ್ಷಕರು ನೋಡ್ತಾ ಇರ್ತೀರಾ. ಕೆಲವರು ನನಗೆ ಕಮೆಂಟ್ಸ್ ಹಾಕಿದ್ರಿ, ರಾಹುಲ್ ಗೌಡ್ರನ್ನ ಕ್ವಶನ್ ಕೇಳಿ ಇದನ್ನು ಅವ್ರ ಬಾಯಿಂದ ಆನ್ಸರ್ ಬರುತ್ತೆ ಅಂತ. ಮೋಸ್ಟ್ಲಿ ನೀವು ಪ್ರತಿದಿನ ನನ್ನನ್ನು ವಾಚ್ ಮಾಡ್ತಾ ಇರ್ತೀರಾ, ಹಂಗಾಗಿ ನಿಮಗೆ ಆನ್ಸರ್ ಸಿಕ್ಕಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದು ಒಬ್ಬರು ಇಬ್ಬರಲ್ಲ, ಕಡಿಮೆ ಅಂದರು 20ರಿಂದ 25 ಜನ ಇದಕ್ಕೆ ಕ್ವಶನ್ಗೆ ರಾಹುಲ್ ಗೌಡ್ರನ್ನೇ ಕೇಳಿ ಅಂತ ನನಗೆ ಪರ್ಟಿಕ್ಯುಲರಾಗಿ ಮೆಸೇಜ್ ಮಾಡಿದ್ದಾರೆ. ತುಂಬ ಒಂದು ಖುಷಿ ಆಗ್ತಿದೆ. ಯಾಕೆಂದರೆ ಗೌಡರು ತುಂಬ ಒಂದೇ ಸತಿ ಅಲ್ಲಿಂದ ತುಪ್ಪ ಜಾರ್ತಿದ್ದಂಗೆ ಪಟ್ಟಂತ ರೊಟ್ಟಿ ಹಿಡಿದ್ಬಿಟ್ಟಿದ್ದಾರೆ. ಅದು ಪಿಕ್ಸೆ ಗೊತ್ತಾಗೋಯ್ತು ನನಗೆ. ಯಾಕೆಂದರೆ ಮಾಡಿರೋರು ಯಾರೂ ಒಪ್ಕೊಳ್ಳಲ್ಲ. ನಮ್ಮಲ್ಲಿ ತಪ್ಪು ನಡೆದಿಲ್ಲ ಅಂದಾಗ ನಾವು ವಾದ ಮಾಡ್ತೀವಿ ಅನ್ನೋದ್ರಲ್ಲಿ ನಮ್ಮ ಗೌಡ್ರು ಒಂದು ಕೈ ಮೇಲು. ತುಂಬ ಒಂದು ಖುಷಿ ಆಗ್ತಿದೆ ಗೌಡ್ರೆ. ಹಾಗೆ ಹಿಂದೆ ಒಂದು ಸಾರಿ ನೀವು ಒಂದು 101 ಕರುಗಳನ್ನು ನೀವು ದಾನ ಮಾಡಿದ್ರಿ, ಏನು ಕಾರಣಕ್ಕೋಸ್ಕರ?
ಸರ್, ಒಂದು ಹೆಣ್ಣು ಹಸುನ ದಾನ ಮಾಡ್ಬೇಕು ಅಂದಾಗ ನಮ್ಮ ಮಾವ ಇವರು ಒಂದು ಐಡಿಯಾ ಕೊಡ್ತಾರೆ ನನಗೆ. ಎಲ್ಲಾರ್ಗೂ ಕೊಡೋದಕ್ಕಿಂತ ಹೆಚ್ಚಾಗಿ ನೈಸರ್ಗಿಕ ಕೃಷಿ ಮಾಡ್ತಾ ಇರತಕ್ಕಂಥ ರೈತರಿಗೆ ಕೊಡ್ಬೇಕು ಅಂತ ಹೇಳಿ.
ಓಕೆ
ಯಾಕೆಂದ್ರೆ ಆ ಒಂದು ನೈಸರ್ಗಿಕ ಕೃಷಿ ಮಾಡ್ತಾ ಇರೋರ್ಗೆ ಅದ್ರ ನೆಸೆಸಿಟಿ ಇದೆ ಸರ್.
ಓಕೆ
ಅದರ ಹೆಣ್ಣಸುನ ಕೊಟ್ಟು ಅದ್ರ ಸಂತತಿ ವೃದ್ಧಿ ಆಗ್ಲಿ. ಮುಂದಿನ ದಿನಗಳಲ್ಲಿ ನಾವೇನ್ ಹೇಳ್ತಿದೀವಿ, ಬರೀ ಬಾಯಿ ಮಾತಲ್ಲೇ ಹಳ್ಳಿಕಾರ್ ಉಳಿಸಿ ಅಂತ ಹೇಳಿದ್ರೆ ಸಾಲಲ್ಲ. ಇಂಥ ವೇದಿಕೆಗಳಾಗಿರ್ಬೋದು, ಇಂಥ ಕಾರ್ಯಕ್ರಮಗಳಾಗಿರ್ಬೋದು, ಯಥೇಚ್ಛವಾಗಿ ನಡೆದ್ರೆ ಮಾತ್ರ ನಾವೇನ್ ಹೇಳ್ತಿದೀವಿ ಬಾಯಿ ಮಾತಲ್ಲಿ ಅದು ಜಾರಿಗೆ ಬರ್ತದೆ ಅಂತ ಹೇಳಿ ಕೊಟ್ಟಿದೀವಿ. ಮುಂದಿನ ದಿನಗಳಲ್ಲಿ ಇದನ್ನ ಜಿಲ್ಲಾವಾರು ಮಾಡ್ಬೇಕು ಅನ್ನೋ ಒಂದು ಉದ್ದೇಶನೂ ಸಹ ಇದೆ. ದೇವ್ರ ಶಕ್ತಿ ಕೊಟ್ರೆ ಇನ್ನೂ ಜೋರಾಗಿ ಮಾಡ್ತೀನಿ ಅಂತ ಹೇಳಿ.
ಓಕೆ. ಹಾಗೆ ನೀವು ಯಾವ ಜಾತ್ರೆಗಳನ್ನು ಜಾಸ್ತಿ ಮಾಡೋಕ್ಕೆ ಇಷ್ಟಪಡ್ತಾ ಇರ್ತೀರ?
ನನ್ನ ಸುತ್ತಮುತ್ತ ಇರೋ ಎಲ್ಲಾ ಜಾತ್ರೆನೂ ನಾನು ಮಾಡ್ತೀನಿ.
ಎಲ್ಲ ಜಾತ್ರೆ ಮಾಡಿ.
ನನ್ನ ಬನ್ನೂರ್ ಸುತ್ತಮುತ್ತ ಯಾವ್ಯಾವ ಜಾತ್ರೆ ಇದೆ, ಈಗ ಮೊನ್ನೆ ಬನ್ನೂರ್ ಜಾತ್ರೆನೂ ಚಾಲ್ತಿ ಮಾಡಿದೀವಿ. ಮುಂದಿನ ದಿನಗಳನ್ನ ನಡ್ಸ್ಕೊಂಡು ಹೋಯ್ತೀವಿ ಅದನ್ನ.
ಹೌದು, ಹೋದ ವರ್ಷ
ದೇವ್ರ ಆಶೀರ್ವಾದ ಇನ್ನೂ ಚೆನ್ನಾಗಿದ್ರೆ ಇನ್ನೂ ಜೋರಾಗಿ ಮಾಡ್ತೀನಿ ಅಂತ ಹೇಳೋದು.
ಹಂಗೆ ಇನ್ನೂ ಜೋರಾಗೆ. ಅಂದರೆ ಮುಂದಿನ ದಿನಗಳಲ್ಲಿ ಈಗ ಚಿಕ್ಕ ಮಟ್ಟದಲ್ಲಿರ್ತಕ್ಕಂಥ ಕಮಿಟಿ ದೊಡ್ಡ ಮಟ್ಟಕ್ಕೆ ಮಾಡಿ
ದೊಡ್ಡ ಮಟ್ಟದಲ್ಲಿ ಆ ದೇವರು ಅದನ್ನ ನಡ್ಸ್ಕೊಳ್ಳೋಂಗಾದ್ರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡ್ತೀನಿ.
ಇಲ್ಲ ಮಾಡ್ತಾರೆ. ದೇವ್ರಿಗೆ ಆಶೀರ್ವಾದ, ಜನಗಳ ಪ್ರೀತಿ ತುಂಬಾ ಇದೆ, 100% ಆಗುತ್ತೆ. ಓಕೆ, ನಮ್ಮ ಜನಗಳಿಗೆ ನಿಮ್ಮ ಕಡೆಯಿಂದ ಏನಾದ್ರು ಒಂದು ಒಳ್ಳೆ ಸಂದೇಶ ಕೊಡೋದಾದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಒಂದ್ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ, ರೈತರಿಗೆ ಆದಷ್ಟು ನೀವು ಕಂಡ ಕಡೆ ಎಲ್ಲಾದ್ರೂ ಹೋದ್ರುವೆ ಒಂದು ಮರ್ಯಾದಿತವಾಗಿ ನಡ್ಸ್ಕೊಳ್ಳೋದನ್ನ ಕಲೀರಿ. ಯಾಕೆ ಅಂತಂದ್ರೆ ಇವತ್ತು ನಾವು ನೋಡ್ತಿದೀವಿ, ಯಾವ್ದೋ ಒಂದು ಅಪ್ಲಿಕೇಶನ್ ಇಟ್ಕೊಂಡು ಹೋದ್ರೆ 3 ದಿನ 4 ದಿನ ಮಾಡ್ತಾ ಇದಾರೆ. ಅದು ರೈತನ ಒಂದು ಇದ್ರಲ್ಲಿ ತುಂಬಾ ಅವನ್ಗೆ ಮನ್ಸ್ಗೆ ಇರಿಟೇಷನ್ ಆದಂಗ ಆಯ್ತದೆ. ಅದನ್ನೆಲ್ಲ ಬಿಟ್ಟು ಪ್ರತಿಯೊಬ್ರುವೆ ರೈತನ ಚೆನ್ನಾಗಿ ನಡ್ಸ್ಕೊಳ್ಳಿ. ಯಾಕೆ ಅಂತಂದ್ರೆ ಇವತ್ತು ಇಡೀ ಭೂಮಿ ನಿಂತಿರೋದು ರೈತನ ಮೇಲೆ ಅಂತ ಹೇಳೋದಕ್ಕೆ ಇಷ್ಟ.
ಓಕೆ, ಅದಲ್ದಿರ ಮುಂದಿನ ದಿನಗಳಲ್ಲಿ ನಾನು ಕೂಡ ಕೇಳ್ಕೊತೀನಿ, ನೀವು ಏನು ಇವತ್ತು ಇಂತಿಂಥ ಕೆಲಸಗಳ ಕಾರ್ಯಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅದೆಲ್ಲ ಯಶಸ್ಸನ್ನು ಕೊಡಲಿ, ಜನಗಳ ಪ್ರೀತಿ ಇದೇ ಥರ ನಿಮಗೆ ಸದಾ ಇರಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ತುಂಬ ಧನ್ಯವಾದಗಳು ಡಾಕ್ಟ್ರೇ.